ಇವತ್ತಿನ ದಿನ ಇದೆ ಅಂತ ಇದೀನಿ.
ಅಂತ.
ಇವತ್ತಿನ ದಿನ ಏನು ಈ ಒಂದು H Gollahalli ಗ್ರಾಮದಲ್ಲಿ ಏನು ಡೈರಿ ಚುನಾವಣೆ ನಡೆಯಿತು, ಅದರ ಪ್ರಯುಕ್ತ ಜಯಶೀಲ ಜಯಶೀಲರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ, ಅದೇ ರೀತಿಯಲ್ಲಿ ಗೆಲ್ಲಿಸಲು ಶ್ರಮ ತೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯರು, ಕಿರಿಯರು ಆಗ ಊರಿನ ಗ್ರಾಮಸ್ಥರು, ನಮ್ಮ ಮುಖಂಡರು ಸುಮಾರು ಜನ ಇದ್ದಾರೆ. ಅನಿಸ ಭಾವಿಸಬೇಡಿ ಭಾವಿಸಬೇಡಿ, ಯಾಕಂದ್ರೆ ಎಲ್ಲ ಹೆಸರು ಹೇಳಲಿಕ್ಕೆ ಆಗಲ್ಲ. ಬಹುಶಃ ಎಲ್ಲ ನಮ್ಮ ಪಕ್ಷದ ಹಿರಿಯರು ಕಿರಿಯರು ಎಲ್ಲರೂ ಸಹ ತುಂಬಾ ಶ್ರಮ ಪಟ್ಟು ಈ ಒಂದು ಚುನಾವಣೆ, ಯಾಕಂದ್ರೆ ನೆಕ್ ಟು ನೆಕ್ ಇರ್ತಕ್ಕಂಥ ಒಂದು ಚುನಾವಣೆ, ಆ ಚುನಾವಣೆಯನ್ನ ಗೆಲ್ಲಿಸಲಿಕ್ಕೆ ಎಲ್ಲರೂ ಸಹಕಾರ, ಒಂದೊಂದು ಓಟುನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಎಲ್ಲರೂ ಶಕ್ತಿ ಮೀರಿ ಕೆಲಸ ಮಾಡಿ ಈ ಒಂದು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ. ಮುಖ್ಯವಾಗಿ ನಮ್ಗೆ ಅಲ್ಲಿ ಗೆದ್ದಿರೋದೊಂದು, ಮುಖ್ಯವಾಗಿ ನಮ್ಮ ಮುಂದಿನ ದಿನಗಳಲ್ಲಿ ಏನು ಒಂದು ಚುನಾವಣೆ ಬರುತ್ತೆ, ನಮ್ಮ ಕಣೆ ನಾಗರಾಜನ್ ಅವರ ಒಂದು ಚುನಾವಣೆ, ಆ ಚುನಾವಣೆ ಸಹ ಅದೇ ಅಷ್ಟೇ ಇಂಪಾರ್ಟೆಂಟು. ಅದಕ್ಕೆ ಒಂದು ಒಂದು ಓಟು ಹೆಚ್ಚಿಗೆ ಈಗ ಬಂತು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಆಹ್ವಾನ ಮಾಡಿ ಈ ನಾಲ್ಕು ಮಾತು ಮಾತಾಡಲು ಅವಕಾಶ ತಮ್ಮೆಲ್ರಿಗೂ ಒಂದಿವ್ಸ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.